ಇದಿದೆಯಲ್ಲ ಈ ಸ್ಯಾರಿ ಅದು ಕಾಸ್ಟ್ಲಿಯೆಸ್ಟ್ ಮೈಸೂರು ಸಿಲ್ಕ್ ಸ್ಯಾರಿ ಇದರಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು. ಸೊ ಇದು ಏನಂತ ಹೇಳಿದ್ರೆ gold and silver, real gold and real silver.
ನಿಜವಾದ ಗೋಲ್ಡೆ.
ನಿಜವಾದ ಗೋಲ್ಡು, ನಿಜವಾದ ಸಿಲ್ವರು. ಇದಕ್ಕೆ 3.5 ಲಕ್ಷ ಎಲ್ಲ ಸೇರಿದ್ರೆ ಅದ್ರದ್ದು ಒಂದು 25-30 ಲಕ್ಷದ ಬ್ಯಾಗ್ ಇದೆ ನನ್ನ ಹತ್ರ. ಈಗ ನಾನು ಎಷ್ಟು ಬೇಕಾದ್ರೂ ತೊಗೋಬೋದು, ಎಷ್ಟು ಹೋಗಿ ಒಂದು 10 ಲಕ್ಷದ ಬರ್ಬೇಕು ಸ್ಯಾರೀಸ್ ತೊಗೊಂಡ್ರು ನಂಗೆ ಯಾರೂ ಹೇಳೋರಿಲ್ಲ. But I have my limits. But ಹೆಣ್ಮಕ್ಳು ಬುದ್ಧಿ ನೋಡು, ಎಷ್ಟಿದ್ರು ಇನ್ನೂ ತೊಗೋಣ.
ವೆರಿ ನೈಸ್, ತುಂಬ ಚೆನ್ನಾಗಿದೆ.
ನಾ ಹೇಳಿದ ಹೆಣ್ಮಕ್ಳುಗಳಿಗೆ ಇದು ಕಲೀರಿ ಅಂತ.
ಈ ವರ್ಕ್ ಕಲ್ತ್ಕೊಳ್ಳಿ ಅಂತ ಸಾವಿರಾರು ರೂಪಾಯಿ ದುಡಿಬೋದು ಅಟ್ ಹೋಮ್.
ಮನೇಲೇ ಕೂತ್ಕೊಂಡು ಒಂದು ಮಿಷಿನ್ ಇಟ್ಕೊಂಡು.
ಹ್ಞೂ
ಬಟ್ ಕೇಳಲ್ಲ ಎಲ್ಲರೂ, ಸೋಂಬೇರಿಗಳು. ಶ್ರಮದಿಂದ ಏನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋದು. ನನಗೆ ನಾನು ವೀಣೆ ನುಡಿಸ್ತೀನಲ್ಲ, ಹಾಗಾಗಿ ನನಗೆ ಎತ್ನಿಕ್ ಸ್ಯಾರಿ ಕಲೆಕ್ಷನ್ ತುಂಬ ಜಾಸ್ತಿ ನಂದು.
ಹಾಂ
ಒಂಥರ ಕಾಂಜೀವರಮು, ಮೈಸೂರು ಸಿಲ್ಕು, ಲೈಕ್ ಆ ಥರ ಕಲೆಕ್ಷನ್ಸ್ ಜಾಸ್ತಿ ಮಾಡ್ಕೊಳ್ತೀನಿ ನಾನು. ಯಾಕೆಂದರೆ ವೀಣೆ ನುಡಿಸುವಾಗ ಒಂದೊಂದು ಸತಿ ಯಾವ್ದಾರು ದೇವಿ ದೇವಸ್ಥಾನದಲ್ಲಿ ನುಡಿಸ್ಬೇಕಂದ್ರೆ ವೈಟ್ ಉಟ್ಕೊಂಡು ಹೋಗ್ತೀನಿ.
ಓ
ಆ ಥರ ಒಂಥರ ಡಿಫ್ರೆಂಟ್ ಇದು.
ಅಟೈರ್.
ಎಷ್ಟಿದ್ರೂ ಸಾಕಾಗಲ್ಲ. But at the same time ನಾನು ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಗಿಲ್ಟ್ ಫೀಲಿಂಗ್ ಆಗ್ತಿರುತ್ತೆ, ಎಷ್ಟೊಂದು ಸೀರೆ ತೊಗೋತಿದ್ದೀನಲ್ಲ ಅಂತ. ಪ್ರತಿ ಹಬ್ಬಕ್ಕೂ ನಮ್ಮ ಕ್ಲಬ್ ಹೌಸ್ ಕೆಲಸದವ್ರಿಗೆಲ್ಲ ಸೀರೆಗಳು ಪ್ರೆಸೆಂಟ್ ಮಾಡ್ತಾ ಇರ್ತೀನಿ.
ಓ
ಯಾ, ಲೈಕ್ ನಮ್ಮ ಮನೇಲಿ ಕೆಲಸ ಮಾಡೋರಿಗೆ, ಕ್ಲಬ್ ಹೌಸ್ನವ್ರಿಗೆ ಎಲ್ಲರಿಗೂ I gift saris.
ಹ್ಞೂ Great.
ಇಷ್ಟಲ್ಲೇ 1,000 ರೂಪಾಯಿ, 1,500 ರೂಪಾಯಿ ಆ ಥರ ಸ್ಯಾರಿಗಳು ಗಿಫ್ಟ್ ಮಾಡ್ತೀನಿ.
ಹ್ಞೂ
ಸೊ ಏನೋ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಅಯ್ಯೋ ನಾನು ಅಷ್ಟೊಂದು ಅಷ್ಟು ಬರೀ ನಾನು ನನಗೆ ಅಂತಲೇ ಮಾಡ್ಕೋತಿಲ್ಲ ಅಂತ.
ಹ್ಞೂ
this is ಇದು ಇದಕ್ಕೆ ಪೈತಾನಿ ಅಂತಾರೆ ಈ ಸ್ಯಾರಿಗೆ, ಪೈತಾನಿ ಸ್ಯಾರೀಸ್ ಅಂತಾರೆ.
ಪೈಥನಿ ಸೀರೆ. ಹ್ಞೂ ಹಾಂ
This is Kanjeevaram. Like ಇಲ್ಲಿ ನೀವು ಒಳಗಡೆ ನೋಡಿದ್ರೆ ಇದು ಆ್ಯಕ್ಚುಲಿ ಇದು ಕಾಂಜೀವರಂ, ಕಾಂಜೀವರಂ ಸ್ಯಾರೀಸ್ ಅಂತಾರೆ.
ಬರೀ ಬರೋ ಅವನಿಗೆ. ಹ್ಞೂ ರೇಷ್ಮೆ ಸೀರೆ.
ಸೊ ಅದು ವೀಣೆ ನುಡಿಸುವಾಗ ಭಾಳ ಸೂಟ್ ಆಗುತ್ತೆ. ನಾನು ಕೆಲವರು ಕೇಳ್ತಾರೆ, ನೀವು ವೀಣೆಗೋಸ್ಕರ ಕಾಂಜೀವರಂ ಸೀರೆ ತಗೋತೀಯೋ, ಕಾಂಜೀವರಂ ಸ್ಯಾರೀಸ್ ತಗೋತೀಯೋ, ಇಲ್ಲ ಕಾಂಜೀವರಂ ಇದೆ ಅಂತ ವೀಣೆ ನುಡಿಸ್ತೀಯೋ ಅಂತ.
ಹೌದು, ಯಾಕೆ ನೋಡಿಸ್ತಾರೆ? ಏನು ಕಾರಣ, ಏನು ಆನ್ಸರ್ ಏನು ಅದಕ್ಕೆ?
ಎರಡು ಅದು ಲೈಕ್ ಇಲ್ಲ ಅಂದ್ರೆ ಇಷ್ಟಿಷ್ಟೊಂದು ಸೀರೆ ತೊಗೊಂಡು ಎಲ್ಲಿ ಉಟ್ಕೊಂಡು ಹೋಗೋಣ, ಅದಕ್ಕೇನೆ ಲೈಕ್ ವೀಣೆ ನುಡಿಸಿದ್ರೆ ಅದಕ್ಕೋಸ್ಕರ ಅಂತ ಪ್ರಾಕ್ಟೀಸ್ ಮಾಡ್ತೀನಿ.
ಓಕೆ,
ಕಚೇರಿಗಳು ಕೊಡ್ತೀನಿ, ಇಲ್ಲ ಅದಕ್ಕೆಲ್ಲ. ಆ್ಯಕ್ಚುಲಿ ವೀಣೆ ಮೇಲೆ ನಂಗೆ ಅಪಾರವಾದ ಇದಿದೆ.
ಗೌರವ, ಪ್ರೀತಿ.
ನಿಮ್ಗೊಂದು ತೋರಿಸ್ಬೇಕು.
ಹ್ಞೂ
ಇದಿದೆಯಲ್ಲ ಈ ಸ್ಯಾರಿ ಇದೆಯಲ್ಲ, ಈ ಸ್ಯಾರಿ ಅದು ಕಾಸ್ಟ್ಲಿಯೆಸ್ಟ್ ಮೈಸೂರು ಸಿಲ್ಕ್ ಸ್ಯಾರಿ ಇದರಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು, ಆ್ಯಸ್ ಪರ್ my knowledge.
ಹ್ಞೂ ಹ್ಞೂ ಇಲ್ಲಿವರೆಗೂ ತಯಾರಾಗಿರುವ ಮೈಸೂರು ಸಿಲ್ಕ್ ಸೀರೆಯಲ್ಲಿ ಅತಿ ದುಬಾರಿ ಬೆಲೆದು.
Costly, ಅತಿ ದುಬಾರಿ ಬೆಲೆದು. ಇದಕ್ಕೆ 3.5 ಲಕ್ಷ.
ಹಾಂ,
ಯಾ,
ಹೌದಾ?
ಅದು ನಾವಲ್ಲಿ ಫ್ಯಾಕ್ಟ್ರಿನಲ್ಲೇ ತೊಗೊಂಡಿರೋದು, ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿಲೇ, KSIC.
3.5 ಲಕ್ಷ ಅಂದ್ರೆ ಎಷ್ಟು? KSIC. ಹಾಂ ಹಾಂ
ಸೊ ಇದು ಔಟರು, ಇದು ಇನ್ನರು. ಸೊ ಇದೆಲ್ಲ ಜರಿ, pure gold.
Pure silk zari, Gold,
Yeah, like yeah, ಚಿನ್ನ ಈ ಥರ.
ಚಿನ್ನದ ಸೀರೆ.
ಅದಕ್ಕೇನೆ ಇದಿಷ್ಟೊಂದು ಬೆಲೆ.
ಓಕೆ ಓಕೆ.
ಅದಕ್ಕೆ 3.5 ಲಕ್ಷ ಇದಕ್ಕೆ.
ಸೊ ಇಲ್ಲಿ ನಾನು ಕಾಣ್ತಾರೆ ಈ ಬ್ಲೌಸ್ ಮೇಲಿರೋದೆಲ್ಲ gold ಲೇಯರ್ಸೇ.
Gold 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 layers.
Okay, great madam. 3.5 lakh but ಭಾರ ಇದೆ.
Yeah, ಮರ ಇದೆ, ಬಟ್ ಇದು ತಲತಲಾಂತರಕ್ಕೆ ನಾವು ಇದನ್ನು ಇದಾಗಿ ಉಳಿಸ್ಕೋಬೋದು.
ಹಾಂ, ಇದೇ ಒಂದು ಮಾನ್ಯುಮೆಂಟ್ ಥರ.
ಮೈಸೂರು ಸಿಲ್ಕ್ ಸ್ಯಾರೀಸು, yeah, next generation next generation ಆ ಥರ. ಇಲ್ಲ, ಸೊಸೆನೇ ಆಗಬೇಕು ಅಂತಿಲ್ಲ.
ಹಾಂ,
ಯಾರಿಗೆ ಅತಿಯಾದ ಇದಿದೆಯೋ ಕಲಾ ಪ್ರೀತಿ ಒಂಥರ ಪ್ರಿಸರ್ವ್ ಮಾಡ್ತಾರೆ ಯಾರು ಅಂತ ನನಗೆ ಕಾನ್ಫಿಡೆನ್ಸ್ ಬರುತ್ತೋ ಅಂಥವ್ರು ಕೊಡ್ತೀನಿ.
ಕಲಾ ಪ್ರೀತಿ.
ನನ್ನ ಸೊಸೆಗೆ ಕೊಡಬೇಕು ಅಂತ ಏನಿಲ್ಲ.
ಓ ಗ್ರೇಟ್. ಓ
ಇದು ನಾನು ದೇವಿಗೆ ಅಂತ ತಗೊಂಡೆ.
ಹಾಂ ಹಾಂ
ಆ್ಯಕ್ಚುಲಿ ನಾನು ಚಾಮುಂಡಿಗೆ ಕೊಡೋಣ ಅಂತ ಹೇಳಿ, ವೆರಿ ಎಕ್ಸ್ಪೆನ್ಸಿವ್ ಸ್ಯಾರಿ ಇದು.
ಹ್ಞೂ
ಸೊ ತೊಗೊಂಬಂದೆ. ಬಟ್ ಅಂದರೆ ಗೊತ್ತಾಯಿತು ಚಾಮುಂಡೇಶ್ವರಿಗೆ ಬರೀ 9 ಮೊಳ ಉಡಿಸ್ತಾರೆ ಅಂತ.
ಇದೆಷ್ಟು ಮೇಡಮ್?
ಇದು 6 8 ಮೊಳ, 6 ಮೊಳ ಇರುತ್ತಲ್ಲ, ನಾರ್ಮಲ್ ಸೀರೆ ಇದು.
Okay okay. So Chamundeshwari ತಾಯಿಗೆ 9 ಗಜದ ಸೀರೆ ಬೇಕು.
so 9 ಗಜ ಸೀರೆ ಬೇಕು.
ಓಕೆ.
ಅದಕ್ಕೇನೆ ಈಗ ಬೇರೆ ಕೊಟ್ಟೆ ಮೊನ್ನೆ, ನಿಮಿಷಾಂಬಾಗೂ ಕೊಟ್ಟೆ.
ಹ್ಞೂ ಹ್ಞೂ
ಇದನ್ನು ಅದಕ್ಕೆ ಆಧಾರ ಬೇಡ, ಮದುವೆಗೆ ಒಂಥರ ಇದು ಧಾರೆ ಸೀರೆಗೆ ಗಿಫ್ಟ್ ಕೊಡೋಣ ಅಂತ ಇಟ್ಟಿದ್ದೀನಿ.
ಓ
ಇದೆಲ್ಲ ಮೊನ್ನೆ ಕುಮರನ್ಸ್ ನಮಗೆ ಇದು ಮಾಡಿದ್ರು. ಆವಾಗ ಕುಮರನ್ಸ್ ಸಿಲ್ಕ್ಗೆ ಅಂತ ನಂದೊಂದು ರ್ಯಾಂಪ್ ವಾಕ್ ಮಾಡಿದೆ.
ಕುಮಾರನ್ ತಂಗಮಾಳಿಗೆ.
ಅದಕ್ಕೆ ಹಾಂ, ಕುಮರನ್ಸ್ನವ್ರು ಅವ್ರದ್ದೇ ಸೀರೆ ಉಟ್ಕೋಬೇಕು ಅಂತ ಹೇಳಿದ್ರು.
ಹಾಂ,
ಸೊ ಅದಕ್ಕೇ ಎಲ್ಲರೂ ತೊಗೊಂಡವ್ರಿಗೂ ಬಿಚ್ಚಿ ಕೊಟ್ಟರು. ಬಟ್ ನಾನು ಅದನ್ನು ಪರ್ಚೇಸೇ ಮಾಡಿಬಿಟ್ಟೆ. 2 ಸಾರಿ ಪರ್ಚೇಸ್ ಮಾಡಿದೆ ಸಿಲ್ಕ್ ಸೀರೆ.
ಸಿಲ್ಕ್ ಸೀರೆನೇ. ಓಕೆ.
ಇದು ಏನೋ ಅಷ್ಟು ದೊಡ್ಡದ ಏನಲ್ಲ.
ಹ್ಞೂ
ಓಕೆ, ಇದು ನಾನು ಎಷ್ಟು ವರ್ಷ ಆಯ್ತು ಗೊತ್ತಾ? ಇದು ಒಂದು 25 ವರ್ಷ, 30 ವರ್ಷ ಈ ಸೀರೆಗೆ.
ಈ ಸೀರೆಗೆ? ಓ, ಸೀರೆಗಳು 25-30 ವರ್ಷ ಎಲ್ಲ ಬರ್ತಾವ?
30 ವರ್ಷ, 50 ವರ್ಷ, 100 ವರ್ಷ. ಸೀರೆ ನೋಡಿ ಈಗ ಹೊಸ ಥರ ಕಾಣಲ್ವಾ?
ಬ್ರ್ಯಾಂಡ್ ನ್ಯೂ, ನಾನು ಅದೇ ಅನ್ಕೊಂಡೆ, ಬ್ರ್ಯಾಂಡ್ ನ್ಯೂ ಅನ್ಕೊಂಡೆ ಇದು.
This is like 30-25 years.
Okay, ಅಂದರೆ ನೀವು ಇದನ್ನು ಸೀರೆ, ರೇಷ್ಮೆ ಸೀರೆ ಡೈಲಿ ಉಟ್ಕೊಳಕ್ಕೆ ಹೋಗಲ್ಲ, ಅಕೇಶ್ನಲ್.
Yes, daily ಇಲ್ಲ ಇಲ್ಲ, ಡೈಲಿ ಯಾರು ಉಡಲ್ಲ.
Okay
See, that will be occasional.
Okay.
ಆಮೇಲೆ ಲೈಕ್ ಎಲ್ಲ ನನಗೆ ಲೈಕ್ ಕೆಲವು ಗಿಫ್ಟ್ಗಳು ಬರೆದ್ಬಿಡುತ್ತೆ.
ಹ್ಞೂ
See, this is Mysore silk saree.
Okay.
Mysore silk ಸ್ಯಾರೀಸ್ದೇನೆ ನನ್ನ ಹತ್ರ ಒಂದು ಕಲೆಕ್ಷನ್ ಇದೆ. ಇದೆಲ್ಲ Mysore silk.
ಹ್ಞೂ
This sarees are all Mysore silk.
ಹ್ಞೂ
ಇದು Mysore silk and this is Mysore silk. This is Mysore silk. This is like not that expensive, 78,000 ಅಷ್ಟೇ ಇದಕ್ಕೆ.
ಹಾಂ
ಆಮೇಲೆ ಇದು ಮೈಸೂರು ಸಿಲ್ಕ್, ಆಮೇಲೆ ಇದು ಮೈಸೂರು ಸಿಲ್ಕ್. ಆ್ಯಂಡ್ ಮೈಸೂರು ಸಿಲ್ಕೆ ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ ನನ್ನ ಹತ್ರ.
Okay
All varieties of Mysore silks are there. ಎಲ್ಲ ಇಡೋಕ್ಕೆ ಜಾಗ ಇಲ್ಲ ಅಷ್ಟು ಸೀರೆಗಳು, ಬಟ್ ಆದರೂ ತಿರ್ಗಾ ತಗೋತಾರೆ.
ಓಕೆ.
ಹಾಂ, ಇದು ಒಂದು ಅಪರೂಪದ ಸೀರೆ. ಇದು ಚೆನ್ನೈದು ಗೌರಾಂಗ್ ಅಂತ ಅಲ್ಲಿ ತೊಗೊಂಡಿರೋದು.
ಹ್ಞೂ
ಸೊ ಇದು ಏನಂತ ಹೇಳಿದ್ರೆ gold and silver, real gold and real silver. ಇದಕ್ಕೆ 1.75 ಲಕ್ಷ ಈ ಸೀರೆಗೆ.
ಹಾಂ, ಓಕೆ. ನಿಜವಾದ ಗೋಲ್ಡೆ,
ನಿಜವಾದ ಗೋಲ್ಡು, ನಿಜವಾದ ಸಿಲ್ವರು.
ಚಿನ್ನ ಬೆಳೆ ಎರಡೂ ಇದೆ ಇದರಲ್ಲಿ.
ಅದಕ್ಕೆ ಇದಿದೆಯಲ್ಲ, ಇದೊಂದು ತುಂಬ ಫೇಮಸ್ ಚೆನ್ನೈದು ಇದು ಬ್ರ್ಯಾಂಡು ಗೌರಾಂಗ್ ಅಂತ.
ಲೋಗೋ, ಬ್ರ್ಯಾಂಡು. ಹಾಂ, ಗೋರಂಗ್. ಹಾಂ ಹಾಂ,
ಗೌರಾಂಗ್ ಅಂತ very very noted shop in Chennai, Gaurang.
Gaurang. Okay.
ಅದರದ್ದು ಇದು ನೋಡಿ, ಇದುವೇ this all pure ಜರಿ. ಇದಕ್ಕೂ 2.5 ಲಕ್ಷ,
2.5 lakhs gold foil.
Full gold
Okay, great. But ಹೇಗೆ ಕಂಡುಹಿಡಿತೀರಿ ಚಿನ್ನನೇ ಅಂತ?
full sari.
ಉದಾಹರಣೆಗೆ ಅವರು ಚಿನ್ನ ಥರದೇನೋ ಹಾಕಿರ್ಬೋದಲ್ಲ.
ಇಲ್ಲ ಇಲ್ಲ, ಇದೇನಾಗುತ್ತೆ ಗೊತ್ತಾ, ಕೆಲವೊಂದು ಇದು ಗೌರಾಂಗೆ, ಕೆಲವೊಂದು ರೆಪ್ಯೂಟೆಡ್ ಶಾಪ್ಸಲ್ಲಿ they can't cheat us.
ಹೆಸರು ಹೋಗ್ಬಿಡುತ್ತೆ.
ಯಾಕೆಲ್ಲ ಅವ್ರದ್ದು ಒಂದು ಸೀರೆನೇ ಒಂದೇ ಸೀರೆ ಇರುತ್ತೆ, ಈ ಥರದ್ದು ಇನ್ನೊಂದು ಸೀರೆ ಇರಲ್ಲ.
ಓ, ಒಂದು ಪೀಸ್ ಮಾತ್ರ ಇರುತ್ತೆ. ಉದಾಹರಣೆಗೆ ತೊಗೊಂಡ್ರಲ್ಲ ಅದು ಗೌರಂಗ್ದು.
ಒಂದೇ ಸೀರೆ. They won't manufacture one more ಸೀರೆ, ಅದನ್ನು ಯಾರೂ ಡೂಪ್ಲಿಕೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ Okay okay, nice.
That's the thing. And it is like some precious saree collections ಅಂತ ಹೇಳ್ತಾರೆ ಅದಕ್ಕೆ. ಸೊ ಲೈಕ್ ಇದು ನೋಡಿ, ಇದುವೇ this is full, this is of zari. ಇದು
ಅಯ್ಯೋ, ಇದಂತೂ ಫುಲ್ಲು KGF gold mines ಎತ್ಕೊಂಡು ಬಂದಂಗಿದೆ.
ಯಾ ಹೇಗಿದೆ ಅಮ್ಮ, ಒಂದು ರಾಸಿ ಸೀರೆಗಳು ಜಾಸ್ತಿ ಆಯಿತು ನನಗೆ. ಇದನ್ನು ನನ್ನ ಟೈಲರ್ ಒಬ್ಬರಿದ್ದಾರೆ, ಭಾಳ ಚೆನ್ನಾಗಿ ಬ್ಲೌಸ್ ಎಲ್ಲ ಎಂಬ್ರಾಯ್ಡ್ರಿ ಮಾಡ್ತಾರೆ.
ಹ್ಞೂ
ಸಿ this is all ಅಲ್ಲಿ ಮಧುರಾ ಟೈಲರ್ಸ್ ಅಂತ, ರಾಧಾ ಅಂತ ಒಬ್ರಿದ್ದಾರೆ ನಮ್ಮ tailor, personal tailor.
ಓಕೆ Okay
She matches actually ಬ್ಲೌಸಸ್ನ.
Okay, ಅಂದರೆ ಅದಕ್ಕೆ ಏನೇನು ಇರಬೇಕು ಡಿಸೈನು.
ಯಾ, ಹೇಗೆ ಬೇಕು, ಹೇಗೆ ಮ್ಯಾಚ್ ಆಗಬೇಕು ಒಂಥರ ಇದು ನೋಡಿ ಇಟ್ಕೊಳ್ಳಿ.
ಓಕೆ, ಈಗ ಇದು blouse.
See like that is blouse.
ಹ್ಞೂ
And ಇದರಲ್ಲಿ ಪಿಂಕ್ ಶೇಡ್ ಇದೆಯಲ್ಲ, this pink shade ಇರೋದ್ರಿಂದ ಏನು ಹಾಕಿದ್ದಾರೆ, ಇಲ್ಲೆಲ್ಲ ಪಿಂಕ್ ಎಲ್ಲ ಹಾಕಿದಾರಲ್ಲ.
ಹಾಂ, ಹೌದು.
ಸೊ
ಹ್ಞೂ, ಇದು ಇದು ಮ್ಯಾಚ್ ಆಗುತ್ತೆ ಅಂತ ಉಟ್ಕೊಂಡಾಗ, ಅದು ಉಟ್ಕೊಂಡೇ ಇಲ್ಲಿ ಬಂದಾಗ ಚೆನ್ನಾಗಿ ಕಾಣುತ್ತೆ ಅಂತ.
ಯಾ ಮ್ಯಾಚ್ ಆಗೋ ಥರ ಭಾಳ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ತುಂಬ ಜನ ಕೇಳ್ತಾರೆ, ನಿಮ್ಗೆ ಯಾರು ಬ್ಲೌಸ್ ಹೊಲಿತಾರೆ, ನಿಮ್ಗೆ ಯಾರು ಸೀರೆ, ನೀವೆಲ್ಲಿ ಸೀರೆ ತೊಗೋತೀರಾ, ಯಾರು ಬ್ಲೌಸ್ ಹೊಲಿತಾರೆ ಅಂತ.
ಓಕೆ, ಯಾರು ಮಧುರಾ ಟೈಲರ್ಸ್ ಅಂತನಾ?
ಆಮೇಲೆ ಹಾಂ, ಮಧುರಾ ಅಂತ ಇದು ಮದ್ರಾಸಲ್ಲೇ ತೊಗೊಂಡಿದ್ದು.
Krishna.
This is also pure silver.
ಓ,
ಇದಕ್ಕೂ 1.5 ಲಕ್ಷ 2 ಲಕ್ಷ ಆ ಥರ.
ಹ್ಞೂ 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 ಅಷ್ಟು ವರ್ಕ್ ಇದೆ ಇದರಲ್ಲಿ.
ಅಲ್ಲ, ಇದಕ್ಕೇನೆ ವ್ಯಾಲ್ಯೂ.
ಹ್ಞೂ, ಇದಕ್ಕೆ.
ನಮ್ಗೆ ಅಥಾರಿಟೇಟಿವ್ ಆಗಿ ಎಲ್ಲೆಲ್ಲಿ ಸಿಗುತ್ತೆ ಅಂತ ಗೊತ್ತಿರುತ್ತೆ. So I will buy. ಆಮೇಲೆ ಇವರು ಅದ್ವೈಯ ಕಲೆಕ್ಷನ್ಸ್ ಅಂತ ಒಂದು ಮಾಡಿದ್ದಾರೆ ಇವರು.
ಹ್ಞೂ
ಇವರು ಅದ್ವೈಯ ಅಂತ, ಇದು
ಹ್ಞೂ
ಅದ್ವೈಯ ಅಂತ ಅವರು. ಇವರು ಅಂಗಡಿ ಸಿಲ್ಕ್ಸ್ನವರು.
ಹಾಂ, ಅಂಗಡಿ ಸಿಗುತ್ತೆ.
ಇದನ್ನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಇದು.
ಹ್ಞೂ, ಅದ್ವೈ ಅಂತ ಬ್ರ್ಯಾಂಡು.
ಅದ್ವೈಯ ಅಂತ ಬ್ರ್ಯಾಂಡ್ ಮಾಡಿದ್ದಾರೆ.
ಓಕೆ,
ಇಲ್ಲಿ ಅಲ್ಲೆಲ್ಲೋ ಇರ್ಬೇಕು, ಹಾಕಿರ್ತಾರೆ ಇದಲ್ಲ, ಹಾಕಿದ್ದಾರೆ.
ಈ ಕಡೆ ಇರ್ತಿಲ್ಲ ಅಂದರೆ
ಸೊ ಇದು ಒಂಥರ ಅದ್ಭುತವಾದ ಕಲೆಕ್ಷನ್ ಇದು. ಪೈತಾನೀಸು
ಎಷ್ಟೊಂದು 500 ಸೀರೆ ಇದೆ ನಮ್ಮಲ್ಲಿ.
ಇದೆ. ಲೈಕ್ ಇದು ಒಂದು ಮೊನ್ನೆ ಕುಮಾರನ್ಸ್ದು ನನ್ನ ರ್ಯಾಂಪ್ ವಾಕ್ ತೊಡಿತು.
ಹಾಂ, ರ್ಯಾಂಪ್ ವಾಕು. ಹ್ಞೂ ಹ್ಞೂ
ಇದು ಒಂದು Mysuru silk sari.
Okay.
See this one, ಇದಕ್ಕೆ ಇವ್ರು ಭಾಳ ಚೆನ್ನಾಗಿ ಅಂಗಡಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ ನಮ್ಮ ಇವರು ಟೈಲರು.
ಟೈಲರ್, ಮಧುರಾ ಟೈಲರ್ ಅವರು.
ಎಸ್, ನೋಡಿ ಇದಕ್ಕೆ ಹೆಂಗೆ ಮಾಡಿದ್ದಾರೆ, ಮ್ಯಾಚಿಂಗ್ ಮಾಡಿ.
ಗ್ರೀನ್ಗೆ gold.
Yes, this is how they have done it, the matching.
Wow, okay, super. ಈ ಬ್ಲೌಸ್ ಹೊಲಿಯೋಕೆ ಎಷ್ಟು ತೊಗೊಂತಾರೆ ಉದಾಹರಣೆಗೆ? ಫಾರ್ ಎಕ್ಸಾಂಪಲ್ ಬ್ಲೌಸ್ ಹೊಲಿಯೋಕ್ಕೆ
5,000 ಒಳ್ಳೆ ಇದೆಲ್ಲ ಮಾಡೋಕ್ಕೆ ಎಂಬ್ರಾಯ್ಡ್ರಿ.
ಇದೆಲ್ಲ ಒಟ್ಟು ಟೋಟಲ್ಲು.
ಸೊ ಇದು ವರ್ಕ್ ಹೇಗಿರುತ್ತೋ ಹಾಗೆ 5,000 6,000. ಸೊ ಇದು ಮೋಸ್ಟ್ಲಿ 6,000 ಇರ್ಬೋದು. ನಾನು ಅವ್ರನ್ನ ಕೇಳೋದೇ ಇಲ್ಲ ರೇಟು, ಯಾಕೆ ಗೊತ್ತಾ, ಅವರಷ್ಟು ಕಷ್ಟಪಟ್ಟು ಮಾಡ್ತಾರಲ್ಲ, let them take some more money ಅಂತ ಸುಮ್ಮನಾಗ್ಬಿಡ್ತೀನಿ.
ಓಕೆ
ಇದು ಮೈಸೂರು ಸಿಲ್ಕು, ನಾನು ಇದಕ್ಕೆ ಹೋಗಿ ತಂದೆ. ಫ್ಯಾಕ್ಟ್ರಿನಲ್ಲೇ ತೊಗೊಳೋದು ನಾನು,
ಓಕೆ. ಎಲ್ಲಿ ತೊಗೋತೀರಿ? ಮೈಸೂರಲ್ಲ?
ಮೈಸೂರಲ್ಲಿ ಫ್ಯಾಕ್ಟ್ರಿನಲ್ಲಿ.
ಓಕೆ
ಅದಕ್ಕೆ ನೋಡಿ ಅವ್ರು ಎಂಬ್ರಾಯ್ಡ್ರಿ ಮಾಡಿರೋದು.
ಓಕೆ. ಕಲರ್ ಮತ್ತು ತುಂಬ ಚೆನ್ನಾಗಿದೆ.
So she added some green into this, like ಇದು ಅಷ್ಟೇ, she only did it.
S S.
ಇದು ಮೈಸೂರು ಸಿಲ್ಕ್.
ಹ್ಞೂ,
ನಾವು we have to be happy, ನಮ್ಮ ಮೈಸೂರಲ್ಲಿ ಇಷ್ಟು ಕ್ರಿಯೇಟಿವ್ ಇದಾಗಿ ನಡೆಯುತ್ತೆ ಅಂತ. See this one.
Great.
ಏನೇ ಹೇಳಿ ಮೈಸೂರು ಸಿಲ್ಕ್ ಮ್ಯಾಚ್ ಮಾಡೋಕ್ಕಾಗಲ್ಲ ಯಾರುವೆ, ನೋ ವರಿ.
ಹೌದಾ? ಓಹೋ, ಅದು ನೀವು ಮೈಸೂರಿನವರು ಅಂತ ಹೇಳ್ತೀರಾ ಅಥವಾ?
ಇಲ್ಲ, ಹಾಗೇನಲ್ಲ, ಮೈಸೂರು is hour ಹೆಮ್ಮೆಯದೇ ನಾಡು.
ಹ್ಞೂ
ಸೊ ಇದಕ್ಕೆ ಹೆಂಗೆ ಮಾಡಿದ್ದಾರೆ ನೋಡಿ ಅವರು. This is Mysuru silk.
ಹ್ಞೂ.
Okay, ಇದಕ್ಕೆ
yellow colour ಸ್ಯಾರಿ. ಹ್ಞೂ.
see for this, yeah, that is like yellow and green ಅಂತ ಮ್ಯಾಚ್ ಮಾಡಿದ್ದಾರೆ.
ಇದಕ್ಕಿದೆ blouse? ಓ, ಎಲ್ಲೋ ಸ್ಯಾರಿಗೆ ಗ್ರೀನ್ ಬ್ಲೌಸು. ಇದು first time ನೋಡಿದ್ದು ನಾನು.
Contrast.
Okay.
She did embroidery of this.
ಹ್ಞೂ ಹ್ಞೂ ಹ್ಞೂ. ಸೂಪರ್, ವೆರಿ ನೈಸ್, ತುಂಬ ಚೆನ್ನಾಗಿದೆ.
ನಾ ಹೇಳಿದ ಹೆಣ್ಮಕ್ಳುಗಳಿಗೆ ಇದು ಕಲೀರಿ ಅಂತ.
ಈ ವರ್ಕ್ ಕಲ್ತ್ಕೊಳ್ಳಿ ಅಂತ ಸಾವಿರಾರು ರೂಪಾಯಿ ದುಡಿಬೋದು ಅಟ್ ಹೋಮ್.
ಮನೇಲೇ ಕೂತ್ಕೊಂಡು ಒಂದು ಮಿಷಿನ್ ಇಟ್ಕೊಂಡು, ಬಟ್ ಕೇಳಲ್ಲ ಎಲ್ಲರೂ ಸೋಂಬೇರಿಗಳು.
ಹ್ಞೂ
ಆಮೇಲೆ ಇದನ್ನು ಈ ಸ್ಯಾರಿಗೂ ಮ್ಯಾಚ್ ಮಾಡೋ ಥರ ಮಾಡಿದ್ದಾರೆ.
ಹ್ಞೂ
ಈ ಮೈಸೂರು ಸಿಲ್ಕ್ ಸ್ಯಾರಿಗೂ she is matching it.
ಹ್ಞೂ.
See, yeah, same.
ಓ, ಅದಕ್ಕೊಂದು ಪಕ್ಕ ಮ್ಯಾಚ್ ಅದು, same xerox. Okay
ಇದೇ ಇಷ್ಟೇ ಮೆಜರ್ಮೆಂಟ್ ಇದು.
ಓಕೆ.
That is, ಯಾರು ಏನು ನಿಮಗೆ ನಂದೆಲ್ಲ ತೋರಿಸ್ತಾ ಹೋದರೆ ನಿಮಗೆ ಸುಸ್ತಾ ಹೋಗುತ್ತೆ. ಆಮೇಲೆ ಮೆರಗೋದು
ಇದು ಮಾತ್ರ ಈ ಫ್ಯಾನ್ಸಿ ಸೀರೆ ಇಲ್ಲ, ಈ ಒಂಥರ ಈ ಡೈಲಿ ವೇರ್ ಅಂತಾರಲ್ಲ, ತಗೊಳ್ಳೋದಿಲ್ಲ.
ಆ ಥರದ್ದೆಲ್ಲ ತಗೊಳ್ಳಲ್ಲ ನಾನು.
ಓಕೆ.
ತಗೊಂಡ್ರೆ ಲೈಕ್ ಅದೂ ಎಕ್ಸ್ಪೆನ್ಸಿವ್ ತಗೋತೀನಿ.
ಹ್ಞೂ
ಸಿ ಲೈಕ್ this one, ಮೈಸೂರಲ್ಲಿ ಒಬ್ಳು ಉಳಿದಾಳೆ ನೃತ್ಯ ಅಂತ, ಅವಳದು ಇದರಲ್ಲಿ ಇದೆಲ್ಲ see that is all like fully embroidery.
ಹ್ಞೂ.
ಇದು
ಅಯ್ಯಪ್ಪ, ಹ್ಯಾಂಡ್ ವರ್ಕು
ಎಷ್ಟು ಚೆನ್ನಾಗಿದೆ ಅಲ್ಲ?
ಎಷ್ಟು ಕೆಲಸ ಇದೆ ಮೇಡಮ್ ಇದಕ್ಕೆ?
ಇದಕ್ಕೆ ಎಷ್ಟು ಕೆಲಸ, ಆ ಕೆಲ್ಸಕ್ಕೆ ಬೆಲೆ ಕೊಡಬೇಕಲ್ಲ ನಾವು.
ಆಲ್ ಆಫ್ ಕೋರ್ಸ್. ಮತ್ತೆ ಆ ಕಲೆ ಕಣ್ಣಲ್ಲಿ ಕಣ್ಣಿಟ್ಟು ಮಾಡಿರ್ತಾರೆ ಅವರು, ಒಂದು ಎಳೆ ತಪ್ಪಾಗೋಗಿಲ್ಲ.
ಯಾರು ಮಾಡಿದಾರೋ ಅವ್ರ ಕೆಲಸ, ಲೈಕ್ ಯಾ that is Trishuli ಅಂತ ಒಂದು ಮೈಸೂರಲ್ಲಿ, she runs sari house inside her house only. See, that is all like I buy from her. See, this is like embroidery.
ಇದು ಟ್ರಾನ್ಸ್ಪರೆಂಟ್ ಇದು. ಯು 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 ಏನು ವರ್ಕ್ ಮೇಡಮ್ ಇದು?
ಎಷ್ಟು ಚೆನ್ನಾಗಿದೆ ಅಲ್ಲ?
ಇದು ಕೈಯ ಮಷಿನಾ?
ಮಿಷಿನ್.
ಅಲ್ಲ, ಮಷಿನಲ್ಲಿ ಮಾಡಿದ್ರು ಗಮನ ಇಟ್ಟು ಮಾಡಬೇಕಲ್ಲ.
ತುಂಬ ಗಮನ ಇಟ್ಟು ಮಾಡಬೇಕು.
ಮತ್ತು ನೋಡಿ, ಬಾರ್ಡರ್ ಕಟ್ ಮಾಡಿ ಅದನ್ನ ಹೊಲಿದು.
ಸಿ ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ರೈಟ್?
ಎಸ್ ಅಪ್ಪ, ಇದನ್ನ ಐಡಿಯಾ ಬಂತಲ್ಲ ಫಸ್ಟ್ ಯಾರಿಗೋ ಒಬ್ರಿಗೆ, ಅವ್ರು ಗ್ರೇಟ್ ಅವರು.
ಸೊ ಅದನ್ನು ಅಪ್ರಿಷಿಯೇಟ್ ಮಾಡೋಕ್ಕೋಸ್ಕರ I by. ಆ ಥರ ಅವಳು ತ್ರಿಶೂಲಿ ಹತ್ರ, ನೃತ್ಯ ಹತ್ರನೂ, see her sari collections, this are all.
O
This is embroidery. ಇದೆಲ್ಲ ಸಿಲ್ಕೆ.
ಸಿಲ್ಕಾ? ಯಾಕೆ ಈ ಥರ ಇದೆಯಲ್ಲ?
ಇದು ಶಿಫಾನ್ ಸಿಲ್ಕ್ ಅಂತ ಹೇಳ್ತಾರಲ್ಲ, ಅಲ್ಲ ಸಿಲ್ಕ್.
ಶಿಫಾನ್ ಸ್ಯಾರೀಸ್. ಹಾಂ,
ಶಿಫಾನಲ್ಲಿ ಪಾಲಿಯೆಸ್ಟರ್ ಬರುತ್ತೆ, but this is pure silk.
ಓ chiffon silk, pure silk, chiffon style,
Yes, like I will wear either cotton or silk. This is cotton.
great.
Like, see, you have got privilege of all this.
ಅಲ್ಲ, ಅದಕ್ಕೆ ಶ್ರಮ ಇದೆಯಲ್ಲ. ಅಲ್ಲ, ನಾನು ಹೇಳೋದು, ನೀವು ಇದನ್ನು ಸುಮ್ಮನೆ ಶೋ ಆಫ್ ಮಾಡಕ್ಕೆ ತೋರಿಸ್ತಾ ಇಲ್ಲ.
ಇಲ್ಲ,
ನೀವು ಒಬ್ಬ ಸರಳ ಸಾಮಾನ್ಯ ಮಧ್ಯಮ ವರ್ಗ ಕುಟುಂಬದ ಹೆಣ್ಮಗಳು, ಒಬ್ಬ ಸ್ಕೂಲ್ ಮಾಸ್ಟರ್ ಮಗಳು ನೀವು.
ಹಾಂ,
ನಿಮ್ಮ ಯಜಮಾನರು ತುಂಬ ಹೈಫೈ ರಿಚ್ ಏನಿರಲಿಲ್ಲ, ಬಟ್ ಇದು ಶ್ರಮ.
ಇರಲಿಲ್ಲ. ಶ್ರಮದಿಂದ ಏನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋದು, ಲೈಕ್ ಫೈನಾನ್ಷಿಯಲ್ ಪ್ಲ್ಯಾನಿಂಗ್. ಲೈಕ್ ಈಗ ನಾನು ಎಷ್ಟು ಬೇಕಾದ್ರೂ ತೊಗೋಬೋದು, ಎಷ್ಟು ಹೋಗಿ ಒಂದು 10 ಲಕ್ಷದ ಒಡವೆ ಇದು ಸ್ಯಾರೀಸ್ ತೊಗೊಂಡ್ರು ನಂಗೆ ಯಾರೂ ಹೇಳೋರಿಲ್ಲ.
ಸೀರೆ.
But I have my limits like that. I won't spend like that too much money ಅನ್ನೋ. ಪರ್ಸ್ಗಳು ಅಷ್ಟೇ, ನನ್ನ ಸೊಸೆ ಹೇಳ್ತಾನೆ ಇರ್ತಾಳೆ, you have to upgrade yourself, Gucci, Louis Vuitton, like that no.
Brands, ದೊಡ್ಡ ಬ್ರ್ಯಾಂಡ್ಸ್.
ನನ್ನ ಹತ್ರ ಸಿಕ್ಕಾಪಟ್ಟೆ ಇದೆ ಇವಾಗ. This is the Gucci, okay, this is Louis Vuitton. Louis Vuitton 10 7-8 purse ಇದೆ ನನ್ನ ಹತ್ರ.
ಅಯ್ಯಪ್ಪ, ನಾನಂತೂ ಕಣ್ಣಲ್ಲಿ ನೋಡಿಲ್ಲ ಅಂತ ಪರ್ಸ್ಗಳನ್ನ.
ಲೈಕ್ ಹಾಂ, ಇಲ್ಲ, this is Burberry and that this is Louis Vuitton and this is Louis Vuitton. ಇದು ಲೂಯಿ, ಇದು ಗುಚಿ, ಇದು ಕೋಚು, ಇದು ಲೂಯಿ ವಿಟಾನ್, ಇದು Burberry, this is Coach and ಇದು ಮೈಕೆಲ್ ಕೋರ್ಸ್.
ಓಕೆ, ಉದಾಹರಣೆಗೆ ಎಷ್ಟಿದು?
ಇದಕ್ಕೆ 3.5 ಲಕ್ಷ.
ಯಾಕೆ ಮೇಡಮ್ ಅಷ್ಟೊಂದು
ಅಷ್ಟೊಂದು ಏನು ಮಾಡೋಕ್ಕಾಗತ್ತೆ?
ನಾನೊಂದು 2-3 ಸಾವಿರ ಅನ್ಕೊಂಡಿದ್ದೆ. ಅಲ್ಲ, ಬ್ಯಾಗ್ಗೆ 3 ಲಕ್ಷ.
ಇಲ್ಲ, 3 ಲಕ್ಷ, 3.5 ಲಕ್ಷ. ಯಾ, ಹ್ಞೂ ಹ್ಞೂ ಇದಕ್ಕೂ 2.5 ಅನಿಸುತ್ತೆ.
Pure leather,
Pure leather but brand.
Brand.
ಇದು ನೋಡಿ, ಇದು ಲೂಯಿ ವಿಟನ್ ಹೊಸ ಟೈಪ್ ಇದು.
ಹ್ಞೂ, ಸಖತ್ತಾಗಿದೆ. ಭಾರನ ಎಷ್ಟಿದೆ ಅದು?
ಸಿ ಲೈಕ್ ಭಾರ, ನಂಗೆ ಅದಕ್ಕೆ ಅದನ್ನ ಹಿಡ್ಕೊಂಡು ಹೋಗೋಕ್ಕೆ ಬೇಜಾರು.
ಹಾಂ ಹಾಂ,
ಲೈಕ್ ಇದು ಇದಕ್ಕೂ ಇದಕ್ಕೂ ಎಷ್ಟೋ ನಾಲ್ಕೋ ಏನೋ ಇರಬೇಕು, ನಾಲ್ಕೋ ನಾಲ್ಕೂವರೆನೋ.
4 ಲಕ್ಷ.
ಬಟ್ ನನ್ನ ಸೊಸೆ ಹೇಳೋದೇನು ಗೊತ್ತಾ, like you have to upgrade yourself ಅಂತಾಳೆ.
ಚಿನ್ನದ ಬೀಗನೇ ಇದೆ. ಇದೆಲ್ಲ ಇದ್ಮೇಲೂ
ಹಾಂ, ಯಾಕೆಂದರೆ ಅದಕ್ಕೆ ಇದಕ್ಕೆ ಅದಕ್ಕಿಂತ ಅವಳು ಕಾಸ್ಟ್ಲಿ ಬ್ಯಾಗ್ಸ್ ತೊಗೊಳ್ಳೋದು.
ಓಕೆ.
ಸೊ
ಬ್ಯಾಗೇ 4-5 ಲಕ್ಷದ್ದು
ಎಲ್ಲ ಸೇರಿದ್ರೆ ಅದ್ರದ್ದೇ ಒಂದು 25-30 ಲಕ್ಷದ ಬ್ಯಾಗ್ ಇದೆ ನನ್ನ ಹತ್ರ, 30 Hand bags.
ಹ್ಯಾಂಡ್ ಬ್ಯಾಗು.
ಇದು ನೋಡಿ, ಇದೆಷ್ಟು ಚೆನ್ನಾಗಿದೆ ಅಂದರೆ, ಇದು ವೀರಾ ಬ್ರಾಡ್ಲಿ ಅಂತ ಹೊಸದಾಗಿ ಅಮೆರಿಕಾದಲ್ಲಿ ಇಂಟ್ರೊಡ್ಯೂಸ್ ಆಗಿದೆ.
ಹಾಂ ಹಾಂ, ಈ ಬ್ಯಾಗು
ನೋಡಿ, ಇದು ವೀರಾ ಬ್ರಾಡ್ಲಿ.
ವೆರಾ ಬ್ರ್ಯಾಡ್ಲಿ ಅಂತ. ಓಕೆ.
ಅದೊಂದು ಬ್ಯಾಗು. ಸೊ ನಮ್ಮ ಇದರಲ್ಲಿ ಇದು ನೀವು ತಗೊಳ್ಳಿ ಬೇಕಾರೆ.
ಹಾಂ, ನೀವು ಹಾಕೊಂಡು ಓಡೋಕ್ಕೆ. ಏ ಅಮ್ಮ ಬೇಡಮ್ಮ, ನಾನು ಏನು ತೊಗೊಳೋ, ಕ್ಷಮಿಸಿ.
ಇದಕ್ಕೆ ವೀರಾ ಬ್ರಾಡ್ಲಿ ಬಟ್ಟೆ ಬ್ಯಾಗ್ ಥರ ಇಲ್ವಾ ಅಲ್ಲಿ?
ಹೌದು, ಬಟ್ಟೆ ಬ್ಯಾಗೇ ಇದು.
ಇದಕ್ಕೀಗ ನಮ್ಮ ಹಳ್ಳಿಗಳೆಲ್ಲ ಜನಗಳು ಬ್ಯಾಗ್ ಹೊಲಿತಾಳೆ, ಇದೇ ಥರ.
ಹ್ಞೂ ಹೌದು,
ಸೊ ಪಾಪ ಬ್ರ್ಯಾಂಡಿಂಗ್ ಇರಲ್ಲ.
ನಮ್ಮ ಬಾಗಲಕೋಟೆ ಕಟಗೇರಿಲಿ ಇದೆ ಅಂತ ಹೊಲಿತಾರೆ, ಕಟಗೇರಿ ಬ್ಯಾಗ್ಸ್ ಅಂತಾರೆ.
ಸೊ ಇದಕ್ಕೆ ಹೊಲಿತಾರೆ, ಹಾಂ, ಇರಲ್ಲ. ಸೊ ಇದಕ್ಕೆ ಇಲ್ಲಿ ಅಮೆರಿಕಾದಲ್ಲಿ ಸಾವಿರಾರು ರೂಪಾಯಿ.
ಹಾಂ,
ಇದಕ್ಕೆ ತುಂಬ ಜಾಸ್ತಿ ಅಲ್ಲ, ಬಟ್ ಅಲ್ಲಿ Louis Vuitton ಅಷ್ಟು Costly Like.
still it's costly. Okay. So ನಮ್ಮಲ್ಲಿ ದೇಸಿ ನಮ್ಮ ಹೆಣ್ಮಕ್ಳು ಹೊಲಿತಾರಿಲ್ಲ ಹಳ್ಳಿಗಳಲ್ಲಿ, ಅವ್ರಿಗದು ಬ್ರ್ಯಾಂಡಿಂಗ್ ಗೊತ್ತಾಗಲ್ಲ.
ಹ್ಞೂ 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 ಅದಕ್ಕೆ ವೀರಾ ಬ್ರ್ಯಾಡ್ಲಿ ಬ್ಯಾಗ್ಗಳು ಚೆನ್ನಾಗಿರುತ್ತೆ.
ಹಾಂ, Okay.
So this is Burberry.
Burberry London.
ಹಾಂ,
ಅಯ್ಯಯ್ಯಪ್ಪ. ಹ್ಞೂ
ಇದೆಲ್ಲ Vera Bradley.
ಹ್ಞೂ
This is Vera Bradley.
ಹ್ಞೂ, ಕಾಲೇಜ್ ಬ್ಯಾಗ್ ಥರ.
ಯಾರಿಗಾರು ಗಿಫ್ಟ್ ಕೊಡೋಣ ಅಂತ ಇಟ್ಟಿದ್ದೀನಿ.
ಹ್ಞೂ, ತೊಗೊಳ್ಳಿ.
ಸಿ, ನಮಗೆ ಇದು ಇಲ್ಲ, ಹಿಂದೆ ಯೂಸ್ ಮಾಡ್ತೀನಿ, ನಾನೆಲ್ಲ ಗಿಫ್ಟ್ಗಳು ಕೊಡ್ತಾ ಇರ್ತೀನಿ.
ಓಕೆ.
ಸೊ ನಂಗೆ ಇದಾಯಿತು ಅಂದರೆ ಸಾಕಾಯ್ತು ಅಂತ ಹೇಳಿದ್ರೆ ನಾನು I won't give things like even sarees ಎಲ್ಲ I will give gift.
ಹ್ಞೂ ಹ್ಞೂ ಹ್ಞೂ, Okay, nice.
Synthetic sarees ಅಂತ ಇಲ್ಲ, ನಾನು ಯಾವತ್ತೂ ತೊಗೊಂಡಿಲ್ಲ ಲೈಫಲ್ಲಿ. ಇಲ್ಲೆಲ್ಲ ಇದೆ ನೋಡಿ ಕಲೆಕ್ಷನ್ಸು.
ಹ್ಞೂ
ಈ ಥರ ಕೆಳಗಡೆ 2 ವಾರ್ಡ್ರೋಬ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅಲ್ಲೆಲ್ಲ ಇದೆ full. Like I want to gift it to somebody. ಒಂದು ರಾಶಿ ಇದೆ ಇವಳೆ ಇಲ್ಲಿ. ಸಿ, ಅಷ್ಟು ಲೈನ್ ಲೈನ್ ಇದೆ. ಬಟ್ ಹೆಣ್ಮಕ್ಳು ಬುದ್ಧಿ ನೋಡು, ಎಷ್ಟಿದ್ರು ಇನ್ನೂ ತಗೋಣ.
ಅದು ರೇವತಿ ಅವ್ರು ಇರ್ಲಿ, ಸುಬ್ಬಮ್ಮ ಇರ್ಲಿ, ಯಾರನ್ನ ಇರ್ಲಿ, ಓ ಸೂಪರ್.
ಯಾರಿರಲಿ, ಹೆಣ್ಮಕ್ಳು ಹೆಣ್ಮಕ್ಳೇ.
ಸೊ ಅವ್ರ DNA change ಆಗಲ್ಲ
ಆಮೇಲೆ ಎಲ್ಲರೂ ಹೊರಟಾಗ ಥೂ ನನ್ನ ಹತ್ರ ಸೀರೆನೇ ಇಲ್ಲ
ಅನ್ಸುತ್ತಾ ನಿಮಗೂ ಅನ್ಸುತ್ತಾ ಮೇಡಮ್?
ನಾರ್ಮಲಿ ಎಲ್ಲರಿಗೂ ಅನ್ಸುತ್ತೆ.
ಹೌದಾ?
ಮತ್ತೆ ಮತ್ತೆ ಅಲ್ಲಿ ಹೋಗಿ ಥೂ ನನ್ನ ಹತ್ರ ಸೀರೆಗಳೇ ಇಲ್ವಲ್ಲ, ನೆಕ್ಸ್ಟ್ ಹೋದಾಗ ಪ್ಲ್ಯಾನ್ ಮಾಡಿ ತಗೋಬೇಕು. ಈ ವಾರದಲ್ಲಿ ಎಷ್ಟು ಸೀರೆ ತೊಗೊಂಡಿದ್ದೀನಿ ನೋಡಿ. ಅನಿಸುತ್ತೆ, that is what ಹೆಣ್ಮಕ್ಳು ಅನ್ನೋದು.
ಹೌದಾ?
ಗಂಡಂದ್ರುಗಳು ಕಷ್ಟ ಪಾಪ,
ನಮಗೆ ಟೀ ಶರ್ಟ್ ಇದ್ರೆ ಬೇಕಾದ್ರೆ ಲೈಫೇ ಕಳೆದು ಬಿಡ್ತೀವಿ, ಒಂದು ಹೋಗೋದು ಒಂದು ಹಾಕೊಂಡು.
ಅದೇ ಅಲ್ವಾ? ಅಲ್ವಾ?
ಹೌದು,
ಯಾರು
ಶಾಪ್ಗಳಿರತ್ತಲ್ಲ ಅಷ್ಟೊಂದು, ಅವ್ರಿಗೂ ಪಾಪ ಬಿಸ್ನೆಸ್ ಆಗ್ಬೇಕಲ್ಲ.
ಎಲ್ಲ ಇದು ಮಾಡ್ಕೊಂಬಿಟ್ಟು
ವೆರಿ ನೈಸ್, ಗ್ರೇಟ್.
ಅದಕ್ಕೆ ಎಷ್ಟು ಹುಡುಗರುಗಳು ಇವಾಗ ಮದುವೆನೇ ಬೇಡ ಅಂತಾರೆ, ಈ ಹೆಣ್ಮಕ್ಳು ಸಾಹಸ ಸಾಕಪ್ಪ ಅಂತ.
ಯಾಕೆ ಡಿಮ್ಯಾಂಡ್ಸ್ ಜಾಸ್ತಿ ಆಯ್ತಲ್ಲ?
ಹೋಗ್ಲಿ, ನಾನು ಎಷ್ಟು ಫಸ್ಟಾಗಿ ರೆಡಿ ಅದೇ?
ನೀವ ತುಂಬ ಬೇಗ ಒಂದು 20 ನಿಮಿಷಕ್ಕಾದ್ರೆ,
20 ಇಲ್ಲ, 10 ನಿಮಿಷ, 10 ನಿಮಿಷ.
ಒಂದು 10 ನಿಮಿಷ ಇಷ್ಟು ಕ್ವಿಕ್ಕಾಗಿ ಆಗ್ಬಿಟ್ರಲ್ಲ.
ಎಸ್, ಲೈಕ್ ನಾನು ಸೀರೆ ಸೆಲೆಕ್ಟ್ ಮಾಡಿ ಹೋಗ್ಲೂ ಹಾಗೇನೆ, ಪಟಾನ್ ಅಂತ ಹೋಗ್ತೀನಿ, ಪಟ್ ಅಂತ ಸೆಲೆಕ್ಟ್ ಮಾಡ್ತೀನಿ, ಬರ್ತಾ ಇರ್ತೀನಿ.
ಹಾಂ, ಆಮೇಲೆ ಕೈಗೆ ಸಿಕ್ಕಿದ ಸೀರೆ ಉಟ್ಕೊಳ್ಳೋಲ್ಲ ಹೆಣ್ಮಕ್ಳು, ಯಾಕೆ ಹುಡುಕ್ತಾ ಇರ್ತಾರಲ್ಲ, ಯಾಕೆ? ಏನದು ಸಮಸ್ಯೆ ಅದು?
ಆಮೇಲೆ ಏನು ಮಾಡ್ತೀವಿ ಗೊತ್ತಾ, ಒಂದು ಹಾಕ್ಕೊಂಡು ಬರ್ತೀವಲ್ಲ, ಆಮೇಲೆ ಫೀಲ್ಸ್ ಲೈಕ್ ಅಯ್ಯೋ ಇದು ನಾನು ಸರಿಯಾಗಿರೋದು ಹಾಕ್ಕೊಂಡಿಲ್ಲ ಅಂತ ಮತ್ತೆ ಹೋಗಿ ತಿರ್ಗಾ ಚೇಂಜ್ ಮಾಡ್ಕೊಂಡು ಬರೋದು.
ಹಾಂ
ಆಮೇಲೆ ಸೇಮ್ ನೇಚರ್ ನನ್ನ ಮಗಂಗೆ, ಎರಡನೇ ಮಗಂಗೆ, ಅವ್ನು ಯಾವ್ದು ಫಸ್ಟ್ ಹಾಕೊಂಡಿರ್ತಾನೋ ಆ ಸೀರೆ ಹಾಕೊಂಡೇ ಹೋಗಿರ, ಅಯ್ಯೋ ಆ ಬ್ಲೌಸ್ ಶರ್ಟ್ ಹಾಕೊಂಡೇ ಹೋಗಿರಲ್ಲ, ಹೋಗಿ ಅವನು ಒಂದು ಬೇರೆನೇ ಹಾಕೊಂಡ್ಬಂದಿರ್ತಾನೆ ಕಡೆಗೆ ಹೋಗುವಾಗ.
ಹಾಂ, ಆ ಡ್ರೆಸ್ಸು. ಹಾಂ,
ಸೊ ಈ ಕೆಲವ್ರಿಗೆ ಆ ನೇಚರ್ ಇರುತ್ತೆ ಲೈಕ್.
ಓಕೆ ಓಕೆ, ಇದು ಸರಿ ಇಲ್ಲ.
ಆಮೇಲೆ ನಾನು ಎಲ್ಲರೂ ಹೋಗ್ಬಿಟ್ರೆ ಹೋದಾಗ ಅಯ್ಯೋ ಇದು ಹಾಕೊಂಬರ್ಬಾರ್ದಾಗಿತ್ತು, ನಾನು ಬೇರೆ ಹಾಕೊಂಬರ್ಬೇಕಾಗಿತ್ತು. ನಾನು ಅಂತಲ್ಲ, ಎಲ್ಲರೂ ಅಷ್ಟೇ. You also right? ಎಲ್ಲರದು ಅದೇ ಬುದ್ಧಿ.
ಹೆಣ್ಮಕ್ಳು ಹೆಣ್ಮಕ್ಳು.
<laughs>